ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ನಿಮಗೆ ಡಾಕ್ಟರ್ BR Ambedkar ಅವರ ಶಿಕ್ಷಣದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅವ್ರನ್ನ ನಾವು ಅಂಬೇಡ್ಕರ್ ಅವರನ್ನು ವಿಶ್ವರತ್ನ, ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಹರಿಕಾರದ ನಾಯಕ, ಸೊ ಹೀಗೆ ಹಲವಾರು ಹೆಸರುಗಳಿಂದ ನಾವು ಕರೀತಾ ಹೋಗ್ತೀವಿ. ಹಾಗೆ ಎಷ್ಟೋ ವಿಶ್ವವಿದ್ಯಾಲಯಗಳಲ್ಲಿ ಇವರು ಅಧ್ಯಯನವನ್ನು ಮಾಡ್ತಾ ಬರ್ತಾರೆ. ಹಾಗೆ ನಿಮ್ಮೆಲ್ಲರಿಗೂ ಗೊತ್ತು ಅವ್ರು ಎಷ್ಟು ಎಜುಕೇಷನನ್ನು ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ಅಷ್ಟು ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ, ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಪುಸ್ತಕಗಳ ಮೇಲೆ ಹೆಚ್ಚು ಒಲವನ್ನು ತೋರಿಸ್ತವರು, ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟವರು ಡಾಕ್ಟರ್ BR Ambedkar ಅವರು. ಹಾಗಾಗಿ ಇಂದಿನ ದಿನ ನಾನು ಅಂಬೇಡ್ಕರ್ ಅವರ ಶಿಕ್ಷಣ ಯಾವ ರೀತಿ ಇತ್ತು, ಯಾವ ವಿಶ್ವವಿದ್ಯಾಲಯಗಳಲ್ಲಿ ಯಾವ ಪದವಿಯನ್ನು ಪಡೆದುಕೊಂಡಿದ್ದಾರೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಇವತ್ತು ನಾವು ಡಾಕ್ಟರ್ BR Ambedkar ಅವರು ಯಾವ ರೀತಿ ಪ್ರಾಥಮಿಕ ಶಿಕ್ಷಣವನ್ನು ಪಡ್ಕೊಂಡ್ರು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಭೀಮರಾವ್ ಅಂಬೇಡ್ಕರ್ ಅವರು 5ನೇ ವರ್ಷಕ್ಕೆ 1902ರಲ್ಲಿ ಸತಾರ ಅಂದರೆ ಮಹಾರಾಷ್ಟ್ರ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಉಚ್ಚ ಶಿಕ್ಷಣವನ್ನು ಮುಂದುವರಿಸ್ತಾರೆ. ಆ ಸಂದರ್ಭದಲ್ಲಿ ಶಿಕ್ಷಕರು ಸಂಸ್ಕೃತ ಭಾಷೆಯನ್ನು ಹೇಳಿಕೊಡುವಲ್ಲಿ ನಿರಾಕರಿಸಿದ್ದಾಗ ಪಾರ್ಸಿ ಭಾಷೆಯನ್ನು ಅಧ್ಯಯನ ಮಾಡಬೇಕಾಗತ್ತೆ. ಆ ನಂತರ ಸಂಸ್ಕೃತವನ್ನು ಕಲೀಲೇಬೇಕು ಅಂತ ಅಂದ್ಕೊಂಡು ಅವರ ಗುರುಗಳ ಹತ್ರ ಸಂಸ್ಕೃತವನ್ನು ಕಲಿಯೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಸೊ ಇದು ಪ್ರಾಥಮಿಕ ಹಂತವನ್ನು ನಾವು ತಿಳ್ಕೊಂಡ್ವಿ. ಈಗ 1907ರಲ್ಲಿ ಮುಂಬೈಗೆ ಬಂದು ಎಲ್ಫಿನ್ಸ್ಟನ್ ಹೈಸ್ಕೂಲ್ಗೆ ಸೇರ್ತಾರೆ. ಅಲ್ಲಿ ಹೈಸ್ಕೂಲನ್ನು ಮುಗಿಸ್ತಾರೆ. ಹಾಗೆ 1909ರಲ್ಲಿ ಇಂಟರ್ ಇಂಗ್ಲೀಷ್ ಪರ್ಷಿಯನ್ನನ್ನು ಅಂದರೆ ಇಂಟರ್ ಕಾಲೇಜ್ಗಳಲ್ಲಿ ಎಲ್ಫಿನ್ಸ್ಟನ್ ಹೈಸ್ಕೂಲ್ ಬಾಂಬೆ ಯೂನಿವರ್ಸಿಟಿಯಲ್ಲಿ ಇವರು 1909ರಲ್ಲಿ ಇಂಗ್ಲೀಷ್ ಮತ್ತು ಪರ್ಷಿಯನ್ ಭಾಷೆಯನ್ನು ಕಲಿತಾರೆ. ಹಾಗೆ ಅದರಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಆನಂತರ ಭೀಮರಾವ್ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಪಾಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಹಾರ್ನ ಬಾಲಕನ ಸಾಧನೆಗೆ ಮೆಚ್ಚಿ ಏನು ಮಾಡ್ತಾರೆ, ಅಲ್ಲಿನ ಜನತೆ ಸಮಾರಂಭವನ್ನು ಏರ್ಪಡಿಸಿ ಅವರನ್ನು ಗೌರವಿಸ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ the life of Gautama Buddha ಎಂಬ ಪುಸ್ತಕವನ್ನು ನೀಡಿದಾಗ ಅಲ್ಲಿಂದ ಗೌತಮ ಬುದ್ಧನ ಪ್ರಭಾವ ಅಂಬೇಡ್ಕರ್ ಮೇಲೆ ಉಂಟಾಗ್ತಾ ಹೋಗುತ್ತೆ. ಹೀಗಾಗಿ ಅವರ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತಾರೆ ಮತ್ತು ಹೈಸ್ಕೂಲ್ ಶಿಕ್ಷಣವನ್ನು ಕೂಡ ಮುಗಿಸ್ತಾರೆ, ಅಥವಾ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಕೂಡ ಪಾಸಾಗ್ತಾರೆ. ಅದಾದ ನಂತರ ಬರೋಡ ಮಹಾರಾಜರಾದ ಸಯ್ಯಜ್ರಾವ್ ಗಾಯಕವಾಡ್ ಅಂಬೇಡ್ಕರ್ ಅವರನ್ನು ಗುರುತಿಸಿ ಅವರಿಗೆ ಪದವಿ ಅಧ್ಯಯನ ಮಾಡಲು 25 ರೂಗಳ ಮಾಸಿಕ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ಪನ್ನು ಮಂಜೂರು ಮಾಡ್ತಾರೆ. ನಂತರ ಕೊಲಂಬಿಯಾ ಯೂನಿವರ್ಸಿಟಿಗೆ ಗಾಯಕ್ವಾಡ್ ಅವರು ಸ್ಕಾಲರ್ ಕಳಿಸಿಕೊಡಲು ಬರೋಡ್ ಮಹಾರಾಜರು ಒಪ್ತಾರೆ. ಅಂದರೆ ಅಂಬೇಡ್ಕರ್ ಅವರು ವಿದ್ಯಾಭ್ಯಾಸವನ್ನು ಮುಂದುವರಿಸೋಕ್ಕೋಸ್ಕರ ಮಹಾರಾಜರಾದ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರಿಗೆ ಸ್ಕಾಲರ್ಶಿಪ್ಪನ್ನು ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ನೆಕ್ಸ್ಟು ಕೊಲಂಬಿಯಾ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರಜ್ಞರಾದ ಪ್ರೊಫೆಸರ್ ಸೆಲಿಗ್ಮನ್ ಯೂನಿವರ್ಸಿಟಿಯಲ್ಲಿ ಅವರ ವಿದ್ಯಾಗುರು ಮುಖಾಂತರ ಪುಸ್ತಕಗಳ ಮೇಲೆ ಹೆಚ್ಚು ಆಸಕ್ತಿಯನ್ನು ಬೆಳೆಸ್ಕೊಳ್ತಾರೆ. ಅಂದರೆ ಅವರು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅವ್ರು ಏನಾಗಿರ್ತಾರೆ, ಪ್ರೊಫೆಸರ್ ಸೆಲಿಗ್ಮನ್ ಅವರು ವಿದ್ಯಾಗುರು ಆಗಿರ್ತಾರೆ, ಅಂದರೆ ಅರ್ಥಶಾಸ್ತ್ರಜ್ಞರಾಗಿರ್ತಾರೆ. ಅವರು ಅಲ್ಲಿದ್ದಂತಹ ವಾತಾವರಣ ಮತ್ತು ಪುಸ್ತಕಗಳ ಇದ್ದಂತಹ ರೀತಿ, ಯಾವ ರೀತಿ ಪುಸ್ತಕಗಳಿಗೆ ಹೆಚ್ಚು ಒಲವನ್ನು ಹೊಂದಿದ್ರು ಅವರ ಗುರುಗಳು, ಅದನ್ನು ಅವರು ಅಬ್ಸರ್ವನ್ನು ಮಾಡಿ ಅವರನ್ನು ಕೂಡ ಪುಸ್ತಕವನ್ನು ಓದೋದಿಕ್ಕೆ ಆಸಕ್ತಿಯನ್ನು ಬೆಳೆಸ್ಕೋತಾರೆ. ಇಲ್ಲಿಂದ ಗ್ರಂಥ ಭಂಡಾರದಿಂದ ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದೋದ್ರ ಮೂಲಕ ತಮ್ಮನ್ನು ತಾವು ವಿಕಾಸಗೊಳ್ಳೋದಿಕ್ಕೆ ಶುರು ಮಾಡ್ಕೋತಾರೆ. ಅದಾದ ನಂತರ 1913ರಲ್ಲಿ ಬಾಂಬೆ ಯೂನಿವರ್ಸಿಟಿಯಲ್ಲಿ BA ಪದವಿಯನ್ನು ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ವಿಷಯದಲ್ಲಿ ಪದವಿಯನ್ನು ಪಡ್ಕೋತಾರೆ. ಬಾಂಬೆ ಯೂನಿವರ್ಸಿಟಿಯಲ್ಲೂ ಕೂಡ ಏನು ಮಾಡ್ತಾರೆ ಅವರು, ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ ವಿಷಯವನ್ನು ಪದವಿ ಪಡ್ಕೋತಾರೆ. ಹಾಗೆ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲೂ ಕೂಡ ಇವ್ರು ಏನು ಮಾಡ್ತಾರೆ, ಪದವಿಯನ್ನು ಪಡ್ಕೋತಾರೆ. 1915ರಲ್ಲಿ MA ಅಲ್ಲಿ ಎಕನಾಮಿಕ್ಸ್, ಸೋಷಿಯಾಲಜಿ, ಇತಿಹಾಸ, ರಾಜ್ಯಶಾಸ್ತ್ರ, ಆಂಥ್ರೋಪಾಲಜಿ ವಿಷಯಗಳಲ್ಲಿ ಪದವಿಯನ್ನು ಕೊಲಂಬಿಯಾ ಯೂನಿವರ್ಸಿಟಿ ನ್ಯೂಯಾರ್ಕ್ನಲ್ಲಿ ಪಡ್ಕೋತಾರೆ. ಅಂದರೆ ಬಾಂಬೆ ಯೂನಿವರ್ಸಿಟಿಯಲ್ಲಿ ಎಕನಾಮಿಕ್ಸನ್ನು ಓದ್ತಾರೆ, ಹಾಗೆ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲೂ ಕೂಡ ಎಕನಾಮಿಕ್ಸನ್ನು ಓದಿ ಹೆಚ್ಚು ಪಾಂಡಿತ್ಯವನ್ನು ಪಡ್ಕೋತಾರೆ. ನೆಕ್ಸ್ಟು 1915ರಲ್ಲಿ ಪ್ರಾಚೀನ ಭಾರತದಲ್ಲಿ ವಾಣಿಜ್ಯ ಎಂಬ ಸಂಪ್ರಬಂಧಕ್ಕೆ MA ಅರ್ಥಶಾಸ್ತ್ರ ಪದವಿಯನ್ನು ಯಾರು, ಅಂಬೇಡ್ಕರ್ ಅವರು ಪಡೆಯುತ್ತಾರೆ. 1915ರಲ್ಲಿ ಮಾನವಶಾಸ್ತ್ರದ ವಿಚಾರಗೋಷ್ಠಿಯಲ್ಲಿ ಅವರು ಭಾಗವಹಿಸಿ ಭಾರತದ ಜಾತಿಗಳು ಮತ್ತು ತಂತ್ರ ವ್ಯವಸ್ಥೆ, ಅದರ ಮೂಲ ವಿಕಾಸ ಹೇಗೆ ಅನ್ನೋದನ್ನು ಪ್ರಬಂಧವನ್ನು ಓದೋದ್ರ ಮೂಲಕ ತಿಳ್ಕೊತಾರೆ. ನಂತರ 1916ರಲ್ಲಿ ಅರ್ಥಶಾಸ್ತ್ರದಲ್ಲಿ MA ಪದವಿ ಪಡೆದ ನಂತರ ಪುಸ್ತಕ ರೂಪದಲ್ಲಿ ಪ್ರಕಟಿಸ್ತಾರೆ. ಅದು ಬ್ರಿಟಿಷ್ ಭಾರತದಲ್ಲಿ ಪ್ರಾಂತೀಯ ಹಣಕಾಸು ಪದ್ಧತಿಯ ವಿಕಾಸ ಎಂಬ ಮಹಾಪ್ರಬಂಧವನ್ನು ಮಂಡಿಸಿ PhD ಪದವಿಯನ್ನು ಕೂಡ ಇವರು ಪಡ್ಕೋತಾರೆ.
ಹಾಗೆ ಅದೇ ವರ್ಷ 1916ರಲ್ಲಿ ಅಂಬೇಡ್ಕರ್ ಅವರಿಗೆ ಭಾರತಕ್ಕೆ ರಾಷ್ಟ್ರೀಯ ಲಾಭಾಂಶ ಒಂದು ಚಾರಿತ್ರಿಕ ಹಾಗೂ ವಿಶ್ಲೇಷಣಾತ್ಮಕ ಅಧ್ಯಯನ ಎಂಬ ಸಂಪ್ರಬಂಧಕ್ಕಾಗಿ PhD ಪ್ರದಾನವನ್ನು ಕೂಡ ಮಾಡಲಾಗುತ್ತೆ. ಸೊ ಇಲ್ಲಿ ನಾವು ಎಷ್ಟು PhDಗಳನ್ನು ಅವರು ಪಡ್ಕೊಂಡಿರ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹಾಗೆ 1917ರಲ್ಲಿ, ಸಾರಿ, 1916ರಲ್ಲಿ ಭಾರತದಲ್ಲಿ ಜಾತಿ ಪದ್ಧತಿ, ತಂತ್ರ, ಹುಟ್ಟು ಮತ್ತು ಬೆಳವಣಿಗೆ ಎಂಬ ಪ್ರಬಂಧ ಅವರ ಮೊಟ್ಟ ಮೊದಲ ಪ್ರಕಾಶಿತ ಕೃತಿಯಾಗಿರುತ್ತೆ. ಅದಾದ ನಂತರ 1916ರ ಜೂನ್ನಲ್ಲಿ ಅಮೇರಿಕದಲ್ಲಿ ಓದು ಮುಗಿಸಿದ ಅಂಬೇಡ್ಕರ್ ಮುಂದೆ ಲಂಡನ್ನಿನ London School of Economics and Political Science ಸೇರಿ ನಂತರ ಗ್ರೀಸ್ ಇನ್ ಸಂಸ್ಥೆಯನ್ನು ಸೇರ್ತಾರೆ. ಮತ್ತೊಂದು ವರ್ಷ ಕಳೆಯುವ ವೇಳೆಗೆ ಅವರ ವಿದ್ಯಾರ್ಥಿ ವೇತನ ಕೊನೆಗೊಂಡಿರುತ್ತೆ. ನಂತರ ಅವರೇನು ಮಾಡ್ತಾರೆ? ಭಾರತಕ್ಕೆ ಬರ್ತಾರೆ. ಹಾಗೆ 1917ರಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿ PhD ಪದವಿಯನ್ನು ಕೂಡ ಇವರು ಪಡ್ಕೋತಾರೆ. ಭಾರತಕ್ಕೆ ಬಂದ ನಂತರ 1920ರಲ್ಲಿ ಅಂಬೇಡ್ಕರ್ ಅವರು ಮುಂಬಯಿಯ ಒಂದು ಕಾಲೇಜಿನಲ್ಲಿ ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದು ಎಷ್ಟು ತಿಂಗಳ ಕಾಲ ಅಂದರೆ 5 ತಿಂಗಳ ಕಾಲ ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕರಾಗಿ ಅವ್ರೇನು ಮಾಡ್ತಾರೆ? ಸೇವೆಯನ್ನು ಸಲ್ಲಿಸ್ತಾರೆ. ನಂತರ ಈ ಕೆಲಸವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ಕಲಿಸಿ ಮೂಕನಾಯಕ ಎಂಬ ಮರಾಠಿ ಸಾಪ್ತಾಹಿಕವನ್ನು ಹೊರಡಿಸುತ್ತಿದ್ದಂತಹ ಅಂಬೇಡ್ಕರ್ ಮತ್ತೆ ಏನು ಮಾಡ್ತಾರೆ? ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಅಂಬೇಡ್ಕರ್ ಮತ್ತೆ ಲಂಡನ್ಗೆ ಹೊರಡ್ತಾರೆ. ಆ ಹೊರಟಂತಹ ಸಂದರ್ಭದಲ್ಲಿ ಅವರ ನೆರವಿಗೆ ಬಂದಂಥವ್ರು ಅಥವಾ ಅವರಿಗೆ ಸಹಾಯವನ್ನು ಮಾಡಿದಂಥವ್ರು ಯಾರಂದರೆ ವಿದ್ಯಾಪಕ್ಷಪಾತಿಗಳಾದ ಕೊಲ್ಲಾಪುರದ ಮಹಾರಾಜರು ಇವರ ನೆರವಿಗೆ ನಿಂತ್ಕೋತಾರೆ. ಯಾವಾಗ ಲಂಡನ್ಗೆ ಮತ್ತೆ ವಿದ್ಯಾಭ್ಯಾಸವನ್ನು ಮಾಡಬೇಕಂತ ಹೊರಟಾಗ ಏನು ಮಾಡ್ತಾರೆ? ವಿದ್ಯಾಪಕ್ಷಪಾತಿಗಳಾದ ಕೊಲ್ಲಾಪುರದ ಮಹಾರಾಜರು ನಿಂತ್ಕೋತಾರೆ. ಅದಾದ ನಂತರ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ London School of Economics and Political ಸೈನ್ಸ್ಗೆ ಮತ್ತು ಗ್ರೇಸ್ ಇನ್ ಪಾರ್ ವಿದ್ಯಾಸಂಸ್ಥೆಗೆ ಪುನಃ ಏನು ಮಾಡ್ತಾರೆ? ಭಾರತದಿಂದ ಹೋಗಿ ಅಲ್ಲಿಗೆ ಮತ್ತೆ ಸೇರ್ಕೋತಾರೆ. ಅವರು ಸಲ್ಲಿಸಿದಂತಹ ಮಹಾಪ್ರಬಂಧ ಯಾವುದು ಅಂದರೆ Provincial Decentralisation of Interior Finance in British India. ಇದು ಈ ಒಂದು ಮಹಾಪ್ರಬಂಧವನ್ನು ಲಂಡನ್ ಯೂನಿವರ್ಸಿಟಿಯಲ್ಲಿ MSc economics ಪದವಿಯನ್ನು ಸ್ವೀಕರಿಸ್ತಾರೆ. ಹಾಗೆ 1920ರಲ್ಲಿ ಅದೇ ವರ್ಷ ಕಾನೂನು ಅಧ್ಯಯನಕ್ಕಾಗಿ ಸುಪ್ರಸಿದ್ಧ ಗ್ರೇಸ್ ಇನ್ ಪಾರ್ ಲಾ ವಿದ್ಯಾಸಂಸ್ಥೆ ಸೇರ್ತಾರೆ. ನಂತರ ಬಾರ್ ಅಟ್ ಲಾ ಕಾನೂನು ಪದವಿಯನ್ನು 30-9-1920ರಂದು ಗ್ರೇಸ್ ಇನ್ ಲಂಡನ್ನಲ್ಲಿ ಪದವಿಯನ್ನು ನೀಡುತ್ತೆ. ಹಾಗೆ 1921ರಲ್ಲಿ ಜೂನ್ MSc London school of ಎಕನಾಮಿಕ್ಸ್ನ ಪ್ರಬಂಧವನ್ನು ಮಂಡಿಸ್ತಾರೆ. ಅದೇನೆಂದರೆ ಬ್ರಿಟಿಷ್ ಭಾರತದಲ್ಲಿ ಸಾಮ್ರಾಜ್ಯಶಾಹಿ ಹಣಕಾಸಿನ ಪ್ರಾಂತೀಯ ವಿಕೇಂದ್ರೀಕರಣ ಪ್ರಬಂಧ ಮಂಡಿಸಿ MSc ಪದವಿಯನ್ನು ಪಡೆಯುತ್ತಾರೆ. ಅದಾದ ನಂತರ 1921ರಲ್ಲಿ ಜರ್ಮನಿಯ ಟೆಗ್ನ್ ಯೂನಿವರ್ಸಿಟಿಯ ಅಂಬೇಡ್ಕರ್ ಸಲ್ಲಿಸಿದ the problems of the rupee its origin and solution, ಅಂದರೆ the problems of the rupee its origin and solution ಎಂಬ ಥೀಸಿಸ್ಗಾಗಿ ಅವರಿಗೆ DSc economics ಪದವಿಯನ್ನು ನೀಡುತ್ತೆ. ಯಾವುದು? ಜರ್ಮನಿಯ ಟೆಗ್ಗನ್ ಯೂನಿವರ್ಸಿಟಿ. ನೆಕ್ಸ್ಟ್ 1922, 22-23ರಲ್ಲಿ ಜರ್ಮನಿಯ ಬಾನ್ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರವನ್ನು ಓದುವುದರಲ್ಲಿ ಸ್ವಲ್ಪ ಸಮಯವನ್ನು ಕಳೀತಾರೆ. ಅದಾದ ನಂತರ DSc November 1923 London school of economics London, ರೂಪಾಯಿಯ ಸಮಸ್ಯೆ ಅದರ ಮೂಲ ಮತ್ತು ಅದರ ಪರಿಹಾರ ಏನು ಎಂಬ ಶೀರ್ಷಿಕೆಯನ್ನು ಅರ್ಥಶಾಸ್ತ್ರದಲ್ಲಿ ಪದವಿಯನ್ನು ಮಂಡನೆಯನ್ನು ಮಾಡ್ತಾರೆ, ಅಂದರೆ ಪ್ರಬಂಧವನ್ನು ಮಂಡನೆಯನ್ನು ಮಾಡ್ತಾರೆ. ಅದರಿಂದ ಅವರಿಗೆ ಅರ್ಥಶಾಸ್ತ್ರದ ಪದವಿಯನ್ನು ಸ್ವೀಕಾರವನ್ನು ಮಾಡ್ತಾರೆ. ಅದಾದ ನಂತರ LLD honoris causa ಅಂತ ನಾವು ಕರಿತೀವಿ. 5-6-1952ರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯ ನ್ಯೂಯಾರ್ಕ್ ಅವರ, ಅಂದರೆ ಅಂಬೇಡ್ಕರ್ ಅವರ ಸಾಧನೆಗಳು, ನಾಯಕತ್ವ ಮತ್ತು ಭಾರತದ ಸಂವಿಧಾನದ ಕರ್ತೃತ್ವಕ್ಕಾಗಿ LLD ಎಂಬ ಪದವಿಯನ್ನು ಕೊಲಂಬಿಯಾ ವಿಶ್ವವಿದ್ಯಾಲಯ ನೀಡಿ ಇವರಿಗೆ ಗೌರವವನ್ನು ಸಲ್ಲಿಸುತ್ತೆ. ನೆಕ್ಸ್ಟ್ ಡಿಲೀಟ್ ಏನು ಮಾಡುತ್ತೆ ಅಂದರೆ ಡಿಲೀಟ್ ಆನರಸ್ ಕಾಸ ಅಂತ ನಾವು ಕರಿತೀವಿ. ಇದು ಏನನ್ನು ತಿಳಿಸುತ್ತೆ ಅಂದರೆ ನಮಗೆ ಡಿಲೀಟ್ ಅಂದ ಇದು 12-1-1953ರಂದು ಉಸ್ಮಾನಿಯಾ ವಿಶ್ವವಿದ್ಯಾಲಯ ಹೈದರಾಬಾದ್ ಅವರ ಸಾಧನೆಗಳು, ನಾಯಕತ್ವ ಮತ್ತು ಭಾರತದ ಸಂವಿಧಾನ ಬರವಣಿಗೆಗಾಗಿ ಪದವಿಯನ್ನು ನೀಡಿ ಗೌರವಿಸುತ್ತೆ. ಯಾವುದು? ಅಂಬೇಡ್ಕರ್ ಅವ್ರಿಗೆ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಹೈದರಾಬಾದ್ ಯೂನಿವರ್ಸಿಟಿ ಏನು ಮಾಡುತ್ತೆ ನಮಗೆ ಅಂಬೇಡ್ಕರ್ ಅವರಿಗೆ ಪದವಿಯನ್ನು, ಡಿಲೀಟ್ ಪದವಿಯನ್ನು ನೀಡಿ ಗೌರವಿಸುತ್ತೆ. ಹಾಗೆ 2015ರಲ್ಲಿ ವಿಶ್ವರತ್ನ ಪ್ರಶಸ್ತಿ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಮರಣೋತ್ತರ ನಂತರ, ಅಂದರೆ ಅಂಬೇಡ್ಕರ್ ಅವರು ಮರಣದ ನಂತರ 2015ರಲ್ಲಿ ವಿಶ್ವರತ್ನ ಪ್ರಶಸ್ತಿ ಎಂಬ ಒಂದು ಗೌರವವನ್ನು ಕೊಲಂಬಿಯಾ ವಿಶ್ವವಿದ್ಯಾಲಯ ನೀಡುತ್ತೆ. ಹಾಗೆ ಇಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅಂಬೇಡ್ಕರ್ ಅವರು ಸಹಜವಾಗಿ ಸಂವಿಧಾನ ಶಿಲ್ಪಿ ಎಂದು ಕೂಡ ಕರೆಸ್ಕೊಂಡಿರ್ತಾರೆ. ಹಾಗೆ ಅಂಬೇಡ್ಕರ್ ಅವರಿಗೆ ಭಾರತದ ಪರಮೋಚ್ಚ ನಾಗರಿಕ ಪುರಸ್ಕಾರ ಅಂದರೆ ಭಾರತ ರತ್ನವನ್ನು ಮರಣದ ನಂತರ ಪ್ರದಾನವನ್ನು ಮಾಡಲಾಗತ್ತೆ. ಹಾಗೆ ಅಂಬೇಡ್ಕರ್ ಅವರು ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ತಮ್ಮ ಮಂತ್ರಿಮಂಡಲದಲ್ಲಿ ಕಾನೂನು ಸಚಿವರಾಗುವಂತೆ ಆಹ್ವಾನವನ್ನು ಕೂಡ ನೀಡ್ತಾರೆ. ಹೀಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಸಂಸತ್ತು, ಕಾನ್ಸ್ಟಿಟ್ಯೂಟೆಂಟ್ ಅಸೆಂಬ್ಲಿಯ ಸದಸ್ಯರಾಗೂ ಕೂಡ ಇರ್ತಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅವರು ಯಾವ್ಯಾವ ಯಾವ ರೀತಿ ಅವರು ಯಾವ ಮಂತ್ರಿ ಪದವಿಯನ್ನು ಹೊಂದಿದ್ರು, ಸದಸ್ಯರಾಗಿದ್ದರು, ಮತ್ತು ಅವರು ಯಾವ್ಯಾವ್ದು ಕಾರ್ಯಗಳನ್ನು ಮಾಡಿದ್ದಾರೆ, ಕಾನೂನು ಆಗಿರ್ಬೋದು, ಈ ಥರದ್ದೆಲ್ಲ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಇದಿಷ್ಟನ್ನು ಕೂಡ ಏನಂತಂದರೆ ಒಂದು ಕೊಲಂಬಿಯಾ ವಿಶ್ವವಿದ್ಯಾಲಯ ಆಗಿರ್ಬೋದು, ಉಸ್ಮಾನಿಯಾ ವಿಶ್ವವಿದ್ಯಾಲಯ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಲಂಡನ್ ಮತ್ತು ಎಲ್ಲ ಯೂನಿವರ್ಸಿಟಿಲೂ ಕೂಡ ಅವ್ರೇನು ಮಾಡಿದ್ದಾರೆ, ವಿದ್ಯಾಭ್ಯಾಸವನ್ನು ಮಾಡಿ ಎಷ್ಟು ತುಂಬ ಏನಂತಂದರೆ ಎಜುಕೇಷನನ್ನು ಹಲವಾರು ವಿಷಯಗಳಲ್ಲಿ ಪಡೆದುಕೊಂಡಿರುವಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಸೊ ನಾನೀಗ ಒಂದೇ PhD ಪದವಿಯನ್ನು ಪಡ್ಕೊಂಡು, ಅವರು ನಾಲ್ಕೈದು PhD ಪದವಿಯನ್ನು ಕೂಡ ಪಡ್ಕೋತಾರೆ. ಲಾ ಅಲ್ಲಿ ಅಂದರೆ ಕಾನೂನನ್ನು ಅಧ್ಯಯನವನ್ನು ಮಾಡ್ತಾರೆ. ಸೊ ಹೀಗೆ ಅವರು ಯಾವ್ಯಾವ ರೀತಿ ಯಾವ ಒಂದು ವಿಷಯಗಳನ್ನು ಅಧ್ಯಯನ ಮಾಡಿದ್ದಾರೆ, ಯಾವ್ಯಾವ ಪದವಿಗಳನ್ನು ಪಡ್ಕೊಂಡಿದ್ದಾರೆ ಅನ್ನೋದ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದು ಬ್ಯಾಚುಲರ್ಸ್ ಆಫ್ ಆರ್ಟ್ಸ್ ಅಂದರೆ BA ಪದವಿ, ಮಾಸ್ಟರ್ ಆಫ್ ಆರ್ಟ್ಸ್ MA ಪದವಿ, master of science MSc, bachelor of laws LLB, doctor of philosophy PhD, doctor of science DSc, doctor of laws LLD, doctor of literature DLitt. So ಹೀಗೆ ಒಂದು 5 PhD ಪದವಿಯನ್ನು ಪಡೆದಿರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ barrister at law, master of law ಅಂದರೆ LLM ಅಂತ ನಾವು ಕರಿತೀವಿ. ಒಂದೊಂದು ಯೂನಿವರ್ಸಿಟಿಗಳು ಕೂಡ ಒಂದೊಂದು ರೀತಿಯಾದಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗೆ MA in economics, MSc in economics, MA in sociology, MSc in sociology, MA in history, MA in philosophy, MA in politics ಅಥವಾ ಪಾಲಿಟಿಕ್ಸ್ ಅಂತ ನಾವು ಕರಿತೀವಿ, ರಾಜಕೀಯ ಅಂತ. MA in anthropology, MA in psychology, MA in English literature, MA in German, ಹಾಗೆ MA in public administration ಅಂದರೆ ಸಾರ್ವಜನಿಕ ಆಡಳಿತ ಅಂತ ನಾವು ಕರಿತೀವಿ. ಹಾಗೆ MA in mathematics ಅಂದರೆ ಇದೆಲ್ಲ ನೋಡಿ ಸೈನ್ಸ್ನ ಓದೋದನ್ನು ಕೂಡ ಅವ್ರು ಏನು ಮಾಡಿದ್ದಾರೆ, ಅಭ್ಯಾಸನ ಮಾಡಿದ್ದಾರೆ. ಅಂದರೆ ಮ್ಯಾಥಮೆಟಿಕ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಅವರು ಓದಿದ್ದಾರೆ. ಹಾಗೆ MA in linguistics, MA in comparative religion, MA in law and justice, MA in labour economics, MA in international law ಅಂದರೆ ಅಂತಾರಾಷ್ಟ್ರೀಯಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಯಾವ ರೀತಿ ಇದೆ ಅನ್ನೋದನ್ನು ತಿಳ್ಕೊಡ್ತಾರೆ. MA in international economics ಅಂತಾರಾಷ್ಟ್ರೀಯಕ್ಕೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರ ಎಲ್ಲೆಲ್ಲಿ ಯಾವ್ಯಾವ ಥರ ಇದೆ ಅನ್ನೋದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹಾಗೆ MA in economics of industry, ಇಂಡಸ್ಟ್ರಿಯ ಬಗ್ಗೆ ತಿಳ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಸೊ ಈ ಎಲ್ಲ ಪದವಿಗಳನ್ನು ಪಡ್ಕೊಂಡು, ಈ ಎಲ್ಲ ಸಬ್ಜೆಕ್ಟ್ಗಳನ್ನು ಓದ್ಕೊಂಡು ಒಬ್ಬ ಸಂವಿಧಾನವನ್ನು ಬರೆಯುವಂಥದ್ದಾಗಿರ್ಬೋದು ಅಥವಾ ಕಾನೂನಕ್ಕೆ ಸಂಬಂಧಪಟ್ಟಂಗೆ ಕಾರ್ಮಿಕ ಸದಸ್ಯರಾಗಿರ್ಬೋದು. ಸೊ ಹೀಗೆ ಕೆಲವೊಂದು ಮಂತ್ರಿಮಂಡಲ ಆಗಿರ್ಬೋದು, ಕೆಲವೊಂದು ಪದವಿಗಳನ್ನು ಪಡ್ಕೊಂಡು ಸರಿಯಾದಂತಹ ರೀತಿಯಲ್ಲಿ ನಿಭಾಯಿಸಿ ನಮಗೆ ಇಡೀ ಭಾರತಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ಡಾಕ್ಟರ್ BR Ambedkar ಅವರು. ಇವ್ರಿಗೆ ಎಷ್ಟು ಹಲವಾರು ಭಾಷೆಗಳನ್ನು ಅಧ್ಯಯನ ಮಾಡುವಂಥದ್ದಾಗಿರ್ಬೋದು, ಜರ್ಮನಿ ಭಾಷೆ ಆಗಿರ್ಬೋದು, ಯಾವುದು ಮರಾಠಿ, ಮತ್ತು ಇನ್ನೊಂದು ಇಂಗ್ಲೀಷು, ಕೆಲವೊಂದು ಯಾವುದು ಸೈನ್ಸ್, ಈಗ ಹಲವಾರು ಸಂಸ್ಕೃತ, ಪಾರ್ಸಿ, ಪರ್ಷಿಯನ್, ಸೊ ಈ ಥರ ಎಲ್ಲ ಭಾಷೆಗಳನ್ನು ಕೂಡ ಅಧ್ಯಯನ ಮಾಡೋದ್ರ ಜೊತೆಗೆ ಭಾಷೆಗಳನ್ನು ಅಳವಡಿಸ್ಕೊಂಡು ಅದನ್ನು ಕಲಿಯುವಂತಹ ಕೆಲಸವನ್ನು ಕೂಡ ಅವರು ಮಾಡ್ತಾ ಹೋಗ್ತಾರೆ. ಹಾಗೆ ಕೆಲವೊಂದು ಏನಂತಂದರೆ ಪದವಿಗಳನ್ನು ಪಡ್ಕೊಳ್ಳುವಂತಹ ಕೆಲಸ ಮಾಡ್ತಾನೆ. ಸೊ ಹೀಗಾಗಿ ಇಡೀ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಎಜುಕೇಷನ್ನ ಪಡ್ಕೊಂಡಿರೋದು, ಪದವಿಯನ್ನು ಪಡ್ಕೊಂಡಿರೋದು ಅಂದರೆ.